ಮೈನಿಂಗ್ ಇಲ್ಲಿ ಬಂದು ನೋಡ್ಬಿಡಿ, ಏದೋ KD office ಪಕ್ಕದಲ್ಲಿ ನೋಡಿ ಮಾರ್ಕೆಟ್ ಇದು ಹಿಂಗೆ.
ಏನಾದಿತ್ತಂದ್ರೆ ಮತ್ತೆ ನಮ್ಗೆ ಹೆಂಗೋ ಸ್ಟಾಫ್ ಕಡಿಮೆ ಹಾಕೊಡ್ತೀವಿ.
ನನ್ನ ಮನೆಗೆ ಹೇಳಿ ಎಷ್ಟು ದಿನ ಆಯ್ತು ನಿಮ್ಗೆ? ಒಂದು 10 ಟೈಮ್ಸ್ ಹೇಳಿದ್ದೀನ ನನ್ನ ಮನೆ ಹತ್ರ.
ಅದೇ ಏರಿಯಾ ಬರ್ತಾರೆ ಸರ್.
ಸರ್,
ವಾರ್ಡ್ ನಂಬರ್ 5ಗೆ ರೆಗ್ಯುಲರ್ ಆಗಿ ಬರ್ತಾರೆ ಸರ್.
ಕಮಿಷನರ್ ಸರ್, ನನ್ನ ಮನೆಗೆ ಹೇಳಿ 10 ಟೈಮ್ಸ್ ಹೇಳಿದ್ದೀನಿ, 10 ಸಲ ಹೇಳಿದ್ದೀನಿ. ತುಂಬಾ ಅದ, ತುಂಬಾ ಅದ, ಮನೆ ಪಕ್ಕದಲ್ಲಿ ಹೋಗೋಕ್ಕಾಗಲ್ಲ ಮೈನಿಂಗ್ ಏರಿಯಾದಲ್ಲಿ. ನಾನು ಎಲ್ಲಿ ಆಚೆ ಕಡೆ ಹೋಗ್ತಾ ಬರ್ತಾರೆ. ಹಂಗಂದ್ರೆ ಏನಕ್ಕೆ PKS ಅವ್ರು ಇರ್ತಾರೆ, ಏನಕ್ಕೆ ಒಳಗಡೆ ಇರ್ತಾರೆ? ಅವ್ರು ಹೊಸ ಕಮಿಷನರ್ ಬಂದಿರುವವರು, ಅವ್ರಿಗೆ ಹೇಳಿ, ಕೇಳಿ.
ವಾರ್ಡ್ ನಂಬರ್ 5 ರೆಗ್ಯುಲರ್ ಆಗಿ ಬರ್ತಾರೆ ಸರ್. ಒಂದ್ ವಾರ ಕೂಡ ಮಿಸ್ ಆಗಲ್ಲ.
ರೆಗ್ಯುಲರ್ ನೋಡಮ್ಮ, ಸ್ಟೈಲ್ ಹೆಂಗೆ ಗೊತ್ತಾ? ಮೈನ್ ರೋಡ್ ಅಲ್ಲಿ ಹೋಗ್ತಾರೆ sir, sir commissioner sir, main road ಅಲ್ಲಿ ಹೋಗ್ತಾರೆ, ಮೈನ್ ರೋಡ್ ಕಸಬ ತೆಗಿತಾರೆ, ಆಚೆ ಆರಾಮ ಬರ್ತಾರೆ. ಇವ್ರದ್ದಿದೆ ಕೆಲಸ. ಎಲ್ಲ ಮಾಡ್ಬೇಕು, ಎಲ್ಲ ಮಾಡ್ಬೇಕಲ್ಲ.
ತಪ್ಪು ಮಾಡ್ಬೇಕು.
ಎಷ್ಟು ಜನ ಇದಾರೆ?
ಹಾಕಿ ಅಂತ ಹೇಳಿದಾರ ಅವ್ರಿಗೆ ಬರ್ರಿ, ಅವ್ರಿಗೆ ಯಾರಿದ್ದಾರೆ?
PD madam ಇದಾರಲ್ಲ, ಬಂದಿದಾರಲ್ಲ, ಉಷಾ ಮೇಡಮ್ ಕೆಲಸ ಮಾಡ್ತಾರೆ ಮೇಡಮ್. PKS ಅಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ? ಎಷ್ಟು ಜನ ಮೇಡಮ್?
150 ಜನ ಬಂದಿದ್ದಾರೆ.
200, 200,
150 ಜನ KGF ಅಲ್ಲಿ ಏನಕ್ಕೆ ಮೇಡಮ್ ತಗೊಂಡಿದ್ದಾರೆ?
200 ಅಲ್ಲೇನಮ್ಮ?
ಏನಕ್ಕೆ ಮೇಡಮ್ KGF ಅಲ್ಲಿ? ನನ್ನ ಹೆಸರು ನಿಮ್ಗೆ ಗೊತ್ತಿರುತ್ತೆ. ನಾನು ಡಾಕ್ಟರ್ ಎಲ್ ಬಾಬು, ನಾನು ನ್ಯಾಷನಲ್ ಚೇರ್ಮನ್ ಹ್ಯೂಮನ್ ರೈಟ್ಸ್ ಅಲ್ಲಿ ಇರೋನು, ನ್ಯಾಷನಲ್ ಚೀಫ್ ಎಡಿಟರ್ ಆಗಿರೋನು. ನಾನು ಕ್ವಶನ್ ನಂದು ಏನು
ಸರ್, ಇದು ಪಾಪ್ಯುಲೇಷನ್ ಮೇಲೆ ಡಿವೈಡ್ ಆಗಿರುತ್ತೆ.
ನಿಜ ಮೇಡಮ್, PKS ಅಲ್ಲಿ ಕೆಲಸ ಮಾಡುವವರು ಪಾಪ ಮಾಡ್ಲೇಬೇಕಾಗುತ್ತೆ.
PKS ಅಲ್ಲಿ ಕೆಲಸ ಮಾಡೋರು ಆಫೀಸಲ್ಲಿ ಯಾರೋ ಇದಾರಂತೆ.
ಎಲ್ಲಿ ಮಾಡ್ತಾರೆ, ಎಲ್ಲಿ ಜಾಗದಲ್ಲಿ ಮಾಡ್ತಾರೆ, ಯಾವ KGF clean ಇದೆ ಸ್ವಲ್ಪ ತೋರಿಸಿ.
ಇದೇ ಸಮಸ್ಯೆ ಅವ್ರು ಹೇಳ್ತಾ ಇರೋದು, ಅದು ನಮ್ ಸಮಸ್ಯೆನು.
ಹೌದು,
ಈಗ ಕ್ಲೀನಿಂಗ್ ಇಟ್ಕೊಂಡ್ರೆ ಅವ್ರನ್ನ ಕರ್ಕೊಂಬಂದು ಆಫೀಸಲ್ಲಿ ಕೂತ್ಕೊಂಡ್ರೆ ಕ್ಲೀನ್ ಹೆಂಗಾಗುತ್ತೆ?
19 ಜನ ಆಫೀಸಲ್ಲಿ ಇದ್ದಾರೆ. ಒಬ್ರೊಬ್ರಿಗೆ ಎರಡೆರಡು ಸ್ಟಾಫ್ ಇದ್ದಾರೆ.
19 ಸೆಕ್ಷನ್ ಇದೆ.
PKS ಅಲ್ಲಿ ಕೆಲಸ ಮಾಡೋದು ಆಲ್ರೆಡಿ ಮೇಡಮ್
ಇಲ್ಲ ಬಿಡಿ. ಇಲ್ಲ ಸರ್, ಇಲ್ಲ ಇಲ್ಲ, ಯಾರು 19 ಜನ ಇಲ್ಲ. ಹೇಳಪ್ಪ.
6 ಜನ, 7 ಜನ ಇದ್ದಾರೆ. 7 ಜನ.
8 ಜನ 10 ಜನ ಕೂಡ ಇರ್ಲಿ ಮೇಡಮ್ ಇಲ್ಲಿ.
ಯಾರು? ನಮ್ಮ ಸೆಕ್ಷನ್ ಅಲ್ಲಿ ಇದ್ದಾರೆ ಮೇಡಮ್. ನಮ್ಮ ಸೆಕ್ಷನ್ ಅಲ್ಲಿ ನಮ್ಮ ಆಪರೇಟಿಂಗ್ ಸಿಸ್ಟಮ್ ಅಂತಾನೆ, ನಮ್ಮ ಸೆಕ್ಷನ್ ಅಲ್ಲೇ ನಮ್ಮ
ಸೆಕ್ಷನ್ ಇವ್ರ ಆಪರೇಟ್ ಯಾವ್ದಾದ್ರು
ಸರಿ ಸರಿ ಓಕೆ, 10 ಜನ 6 ಜನ ಕೂಡ ತೆಗೆದಾಕ್ತೀರಾ.
ಆಪರೇಟಿಂಗ್ ಇದ್ದಾರೆ.
ಅಲ್ಲ, ಯಾವ್ದಾದ್ರು DCC ಇಂದ
150 ಜನ
ಇಲ್ಲ ಇಲ್ಲ, ಅವ್ರೇನ್ ಮಾಡ್ತಾವ್ರೆ, ಅಲ್ಲಿ ಡೇಟಾ ಎಂಟ್ರಿ ಆಪರೇಟರ್ ಕೆಲಸ ಮಾಡ್ತಾವ್ರೆ.
ಅವ್ರು ಹೆಲ್ತ್ ಸೆಕ್ಷನ್ ಮಾಡ್ತಾ ಇರೋದು.
ಇಲ್ಲ ಇಲ್ಲ ಮೇಡಮ್, ನಾವು ಒಪ್ಕೊಳ್ತೀನಿ, ನಾವು ಒಪ್ಕೊಳ್ತೀನಿ.
ಹೆಲ್ತ್ ಸೆಕ್ಷನ್ ಕೆಲಸ ಮಾಡ್ತಾರೆ, ನಮ್ಗೆ ಬರ್ತ್ ಮಾಡ್ತಾರೆ.
ಇಲ್ಲ ಕರೆಕ್ಟ್ ಮೇಡಮ್, Ambika madam correct. 150 ಜನ ಇದ್ದಾರೆ ಹೊಸ ಕಮಿಷನ್ ಬಂದಿರೋದು. ನನ್ನ ಕೂಡ ಕಮಿಷನ್ ಒಂದು ಸ್ಟೇಟ್ಮೆಂಟ್ ನೋಡಿದೀವಿ ನಾವು ನನ್ನೆ. ಏನು ಮುನ್ಸಿಪಾಲಿಟಿಯಲ್ಲಿ ಅವ್ರಿಗೆ ಪಾಪ ಮೆಂಬರ್ಗೆಲ್ಲ ಜಗಳ ಆಗಿ ಶುರು ಆಗುತ್ತೆ. ಅವ್ರ ಪರ್ಸನಲಿ ನನ್ಗೆ ಬೇಕಾಗಲ್ಲ, ಅದು ಅದ್ರಲ್ಲಿ ಎಂಟರ್ಪೇರ್ ಆಗಲ್ಲ. ಅವ್ರು ಏನು ಕೇಳ್ತಾರೆ ಅದು ಅವ್ರ ಇಷ್ಟ, ಅದು ಬಿಟ್ಬಿಡ್ತೀನಿ. ಯಾಕಂದ್ರೆ ಇಲ್ಲಿ 150 ಜನ KGF ಅಲ್ಲಿ ಕ್ಲೀನ್ ಮಾಡಕ್ಕೆ ಬಂದಿರೋರು. ಎಲ್ಲಿಯಾದ್ರೂ ಒಂದು ಜಾಗದಲ್ಲಿ ಕ್ಲೀನ್ ಆಗ್ತಾ ಇದೆಯಾ ನನ್ಗೆ ತೋರಿಸಿ. ನಾನು ಬೇಕಂದ್ರೆ ಇಲ್ಲೇ ಕರ್ಕೊಂಡು ಹೋಗ್ತೀನಿ ಪ್ರೂಫ್. ನಾನು DC ಕೂಡ ಆಲ್ರೆಡಿ ಹೇಳಿದೀನಿ ಸರ್, ಹಿಂಗೆ ಆಗ್ತದೆ.
ಇವಾಗ ಸರ್, ಇವಾಗ ಸ್ಯಾನಿಟರಿ ಮೊಬಲೈಸರ್ಸ್, ಕಮ್ಯುನಿಟಿ ಮೊಬಲೈಸರ್ಸ್ ಅಂತ ಒಂದ್ 20 ಜನ ಕಳಿಸ್ತಾ ಇದ್ವಿ. ಸೂಪರ್ವೈಸರ್ಸ್ ಅವರು ವಾರ್ಡ್ ವಾರ್ಡ್ ಅವರು ವಾರ್ಡ್ ವಾರ್ಡ್ ಡೆಪ್ಯೂಟ್ ಮಾಡ್ಬಿಟ್ರೆ ಅವ್ರನ್ನ ಇಂಥ ವಾರ್ಡ್ ಸೂಪರ್ವೈಸರ್ ಅಂತ ಅವರೆಲ್ಲ
20 ಜನ ಟೋಟಲಿ 35 ವಾರಕ್ಕೆ ಒಂದೊಂದು ವಾರಕ್ಕೆ ಒಬ್ರೊಬ್ರು ಕಲ್ಸಿರ 25 ಜನ.
ಒಬ್ರು ಬರ್ತಾರೆ, 25 ಜನ ಬರ್ತಾರೆ, 25 ಜನ ಬರ್ತಾರೆ. ಅವರು ಓನ್ಲಿ ಸೂಪರ್ವೈಸಿಂಗ್ ಮಾಡ್ತಾರೆ. ಜಸ್ಟ್ ಲೈಕ್ ಹೆಲ್ತ್ ಇನ್ಸ್ಪೆಕ್ಟರ್. ಇವ್ರಿಬ್ರು ಕೈಲಿ ಮಾಡಕ್ ಆಗಲ್ಲ 35 ವಾರ್ಡ್.
ಅವ್ರು ಎಲ್ಲಿ ಮೇಡಮ್ ಆಗ್ತಾರ
ಅದು ಇಷ್ಟು ಅಪಾಯಿಂಟ್ ಮಾಡಿದೀವಿ. ನಾನು ಇವತ್ತು ಅಥವಾ Monday I will give appointment order.
madam? ಇವ್ರ ಸ್ಟೈಲ್ ಹೆಂಗೆ ಮೇಡಮ್?
ಇವತ್ತು ಅಥವಾ ನಾಳೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ತೀವಿ ಸರ್.
ಇವ್ರು ಇಲ್ಲ ಮೇಡಮ್, ಒಪ್ಕೋತೀನಿ.
ಸರ್, ಇವಾಗ ಅವ್ರು ಬಂದಾಗ ಡೋರ್ ಟು ಡೋರ್ ಸೆಗ್ರಿಗೇಷನ್ ಮಾಡೋದು. ಯಾರು ಪ್ಲಾಸ್ಟಿಕ್ ಮತ್ತೆ ವೆಟ್ ವೇಸ್ಟ್, ಹಸಿ ಕಸ ಒಣ ಕಸ ಎರಡು ಸಪ್ರೇಟ್ ಮಾಡೇ ಕೊಡ್ಬೇಕು. ಅದಕ್ಕೋಸ್ಕರನೇ ಅವ್ರನ್ನ ನೇಮಿಸ್ತಾ ಇರೋದು. ಅವ್ರು ಅವೇರ್ನೆಸ್ ಮಾಡೇ ಮಾಡ್ತಾರೆ.
ಇಲ್ಲಿ ಬೇರೆ ಬೇರೆ ಪ್ರಾಬ್ಲಮ್ ಇದೆ ಮೇಡಮ್, ಅಮ್ಮಿಗೆ ಮೇಡಮ್ ಬೇರೆ ಬೇರೆ ಪ್ರಾಬ್ಲಮ್ ಇದೆ.
ಎಲ್ಲಾ ಕಡೆ ಪ್ಲಾಸ್ಟಿಕ್ ಬ್ಯಾನ್ ಮಾಡ್ಬೇಕು, ಪ್ಲಾಸ್ಟಿಕ್ ಬ್ಯಾನ್ ಮಾಡ್ಬೇಕು.
ದುಡ್ಡು ಕೊಟ್ಟು ಬಂದಿದ್ದಾರೆ ಹೇಳ್ತಾರೆ, ಏನೋನು ಹೇಳ್ತಾರೆ.
ಇಲ್ಲ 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 ಇಲ್ಲ, ಅದೆಲ್ಲ ನನಗೆ ಗೊತ್ತಿಲ್ಲ ಸರ್, ಅದೆಲ್ಲ ನನಗೆ ಗೊತ್ತಿಲ್ಲ.
ಅದು ನಮ್ಗೆ, ನಾನು ಅದ್ರ ಬಗ್ಗೆ ನಾನು ಇದು ಮೀಡಿಯಾದಲ್ಲಿ ಮಾತಾಡಕ್ಕೆ ಇಷ್ಟಪಡಲ್ಲ. ನಂದು ಏನೋ ಈ PKS ಬಂದು ಕೆಲಸ ಸರಿಯಾಗಿ ಮಾಡಲ್ಲ KGF ಅಲ್ಲಿ, ಇಷ್ಟೇ.
ಅವರು ಕೆಲಸ ಸರ್, ಈಗ ಕಮ್ಯುನಿಟಿ ಮೊಬೈಲೈಸರ್ಸ್ ಅವ್ರು ಚೆಕ್ ಮಾಡ್ಬೇಕು ಯಾವ ರೀತಿ ಮಾಡ್ತಾರೆ.
ಅವ್ರು ಪಾಪ ಮಾಡ್ಬೇಕು. ಇಲ್ಲಿ ಕೆಲಸ ತಗೊಳ್ತಾರ ನೋಡಿ, ಇವ್ರು ಮಾಡಲ್ಲ, ಎಲ್ಲಿ ಬರ್ತಾರೆ
ಸರ್, ಇನ್ನೂ ಬಂದಿಲ್ಲ ಸರ್, ಅಪಾಯಿಂಟ್ಮೆಂಟ್ ಆಗ್ತಾ ಇದ್ದಾರೆ ಈಗ. ಇನ್ನು ಒಂದ್ 2-3 ದಿವಸದಲ್ಲಿ
ಸರ್, ಮಂಡೇ ಆರ್
ಸರ್?
ಬರ್ತಾರೆ.
ಮಂಡೇ.
ಏನಿಲ್ಲ, ನನ್ ಮನೆಗೆ ಹೇಳ್ತಾ ಇದೀನಿ. ನನ್ ಮನೆಗೆ ಎಲ್ಲಿ 10 ದಿನ ಆಯ್ತು, 10 ಟೈಮ್ಸ್ ಹೇಳಿದೀನಿ.
ಸರ್, ಮನೆ
ನೋಡಮ್ಮ, ನನ್ ಮನೆ ಹತ್ರ ಐದನೇ ವಾರಕ್ಕೆ ಬರ್ತೀನಿ ಬರ್ತೀನಿ ಹೇಳ್ತಾರೆ.
ಅದೇ ನೋಡಮ್ಮ,
ಐದನೇ ವಾರಕ್ಕೆ ಬಂದು ಎಲ್ಲಿ ಹೋಗ್ತಾರೆ? ಮೈನ್ ರೋಡ್ ಬರ್ತಾರೆ, ಮೈನ್ ರೋಡ್ ಎರಡು ತೆಗಿತಾರೆ, ಹಂಗೆ ಹೋಗ್ತಾ ಇರ್ತಾರೆ, ಇಷ್ಟೇ.
ಅದೇ ಸರ್, ಇದೆಲ್ಲ ಸರ್, ಇದೆಲ್ಲ ನೋಡಕ್ಕೆ
ಒಳ್ಳೊಳ್ಳೆ ಇನ್ನಲ್ಲಿ ಬನ್ನಿ, ಮುನ್ಸಿಪಾಲಿಟಿ ಇರೋದು ಇನ್ನಕ್ಕೆ ಬನ್ನಿ. 105 ಜನ ಮೇಡಮ್, 25 ಜನ ಹೋಗಿ 100.
ಒಂದ್ ನಿಮಿಷ ನಾನು ಮಾತಾಡ್ಬಿಡ್ತೀನಿ.
ಹಾ ಹೇಳಿ ಹೇಳಿ ಮೇಡಮ್.
ಇದನ್ನೆಲ್ಲ ಚೆಕ್ ಮಾಡಕ್ಕೆ ಅವ್ರು ಬರ್ತಾರೆ.
ಅದೇ ಮೇಡಮ್, ಒಪ್ಕೊಳ್ತೀನಿ.
ವಾರ್ಡ್ ಪೌರ ಕಾರ್ಮಿಕ ಏನ್ ಮಾಡ್ತಾರೆ, ಸ್ಯಾನಿಟರಿ ಮೇಸ್ತ್ರಿ ಏನ್ ಮಾಡ್ತಾರೆ, ಹೆಲ್ತ್ ಇನ್ಸ್ಪೆಕ್ಟರ್ ಏನ್ ಮಾಡ್ತಾರೆ, ಎಲ್ಲ ಕಸ ಇಲ್ಲಿ ಬರೋವರೆಗೂ ಅವ್ರು ವಾಚ್ ಮಾಡ್ಬೇಕೆಲ್ಲ.
25 ಜನ ಅವ್ರು ಇರ್ಲಿ ಮೇಡಮ್.
ಎಲ್ಲ
ಇಲ್ಲಿ ಬರೋವರೆಗೂ ಅವರೇ ವಾಚ್ ಮಾಡಕ್ಕೆ ಅವರೇ ಜವಾಬ್ದಾರಿ, ಪಬ್ಲಿಕ್ ಜವಾಬ್ದಾರಿ, ಅವ್ರ ಜವಾಬ್ದಾರಿ,
ಜನಗಳಿಗೂ ಮನವರಿಕೆ ಮಾಡ್ಬೇಕು. ಈಗ ಜನಗಳು ಮಿಕ್ಸ್ ಕಸ ಕೊಡೋದು, ಸಪ್ರೇಟ್ ಮಾಡಿ ಕೊಡಲ್ಲ, ಅವ್ರಿಗೆ ಮನವರಿಕೆ ಮಾಡ್ಬೇಕು.
ಇಬ್ಬರು ಜವಾಬ್ದಾರಿ.
ಇನ್ನೊಂದು ಹೇಳ್ತಾರೆ, ಅವ್ರ ಪ್ಲಾಸ್ಟಿಕ್ ಇದ್ರೆ ಕೈಯಲ್ಲಿ ತೆಗೆದ್ಬಿಟ್ಟು ನೀವು ಇಟ್ಕೊಳ್ಳಿ ಹೇಳ್ತಾರೆ. ಇವತ್ತು ಹೊಸ ರೂಲ್ಸ್ ಏನೋ ಬಂದಿದ್ದೀನಿ ಹೇಳ್ತಾರೆ. ಕಸ ಹಾಕ್ತಾರೆ, ಮನೆಯೆಲ್ಲ ಬಂದು ಕಸ ಹಾಕಕ್ ಬರ್ತಾರೆ.
ನಿಮ್ಮಲ್ಲಿ ಬಂದವ್ರ ಕೆಲಸ ಮಾಡ್ತಾವ್ರ?
ಇಲ್ಲ, ಇವ್ರ ಮನೆ
ಸಗ್ರಿಗೇಷನ್ ಮನೆಯಲ್ಲೇ ಮಾಡ್ಬೇಕು.
ಅಲ್ಲ, ಕಮ್ಯುನಿಟಿ ಮೊಬೈಲ್ ಬಂದವ್ರ ಈಗ?
ಅವರು ಸಗ್ರಿಗೇಷನ್ ಮಾಡಕ್ ಹೇಳ್ತಾರೆ. ಹೆಂಗೆ ಹೇಳ್ತಾರೆ ಅಂದ್ರೆ, ಇರಮ್ಮ, ನೀವ್ ಹೆಂಗೆ ಹೇಳ್ತಾರೆ ಅಂದ್ರೆ, ಈ ಪ್ಲಾಸ್ಟಿಕ್ ಇದ್ರೆ ನೀವು ತೆಗೆದು ತೆಗೆದು ಇಟ್ಕೊಳ್ಳಿ, ಸಪರೇಟ್ ಇದನ್ ಮಾತ್ರ ಹಾಕಿ.
ಬಂದಿಲ್ಲ
ಎರಡ್ ಡಬ್ಬ
ಇಲ್ಲ ಇಲ್ಲ, ಹಾಗಿಲ್ಲ ಹಾಗಿಲ್ಲ ಸರ್,
ಆ
ಕೊಡ್ತಾರೆ.
ಹಾಗಿಲ್ಲ ಸರ್,
ತರ ಇಲ್ಲ,
ಎರಡು ನೋಡಿ, ನನ್ ಮನೆಯಲ್ಲಿ
ಇಲ್ಲ ಇಲ್ಲ ಸರ್, ಇಲ್ಲ ಸರ್,
ಆ ತರ ಇಲ್ಲ.
ಹೇಳಿರೋದು, ನಿಮ್ಮ ಡ್ರೈವರ್ ಬರ್ತಾರೆ.
ಸಪರೇಟ್ ಮಾಡ್ಕೊಡಿ ಅಂತ.
ಡ್ರೈವರ್ ಇರಮ್ಮ, ನಾ ಓಪನ್ ಆಗಿ ಹೇಳ್ತೀನಿ.
ಮೊದ್ಲೇ ಅಲ್ಲ, ಮೊದ್ಲೇ ಓಕೆ.
ನನ್ ಸರ್ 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 ರಮೇಶ್ ಸರ್, ಸುಳ್ಳು ಹೇಳಲ್ಲ ಯಾವತ್ತು. ಬಾಬು ಸುಳ್ಳು ಹೇಳಕ್ಕೆ ಬರಲ್ಲ, ಅವಶ್ಯಕತೆ ಇಲ್ಲ. ಏನ್ ಮಾಡ್ತಾರೆ, ಸಪ್ರೇಟ್ ಮಾಡ್ಬೇಕು ಹೇಳ್ತಾರೆ. ಸಪ್ರೇಟ್ ಏನ್ ಮಾಡ್ಬೋದು? ಏನೋ ಅಂದ್ರೆ ಕಸ ಆದ್ರೆ ಒಂದು ಕೈಯಲ್ಲಿ ತೆಗೆದ್ಬಿಟ್ಟು, ಅವರೇ ಮನೆಯಲ್ಲಿ ತೆಗೆದ್ಬಿಟ್ಟು ಒಂದೊಂದು ಕೈಯಲ್ಲಿ ಹೊಸದು ಬರೀ ಮಣ್ಣು ಮಾತ್ರ ಹಾಕ್ಬೇಕು ನಿಮ್ಗೆ. ಕಸ ಮೀನ್ಸ್ what?
Red waste ಕೊಡ್ಬೋದಾ?
plastic ಬೇರೆ, ಡ್ರೈ ವೇಸ್ಟ್ ಎರಡು
ರೆಡ್ ವೇಸ್ಟ್, ಡ್ರೈ ವೇಸ್ಟ್ ಅಷ್ಟೇ.
ತರಕಾರಿ,
ಮಾಡ್ಬೇಕು.
ಹಾ, ಕೊಡ್ಬೋದು.
ಹಣ್ಣು ಅವೆಲ್ಲ ಕೊಡ್ಬೋದು. ಹಾ
ಪ್ಲಾಸ್ಟಿಕ್ ಇದ್ರೆ ಕೂಡ ಒಂದು ಇದ್ರಲ್ಲಿ ನೀವು ಕೊಟ್ಟಿರೋದು
ಸರ್, ಎರಡು ಬಿನ್ ಕೊಟ್ಟಿದೀವಿ ಸರ್ KGF ಅಲ್ಲಿ ಕೊಟ್ಟಿದೀವಿ.
ಸಪ್ರೇಟ್ ಅದು, ಸಪ್ರೇಟ್ ಅದು, ಎರಡರಲ್ಲಿ ಸಪ್ರೇಟ್.
ಕೊಟ್ಟು ತುಂಬಾ ದಿನ ಆಯ್ತು ಮೇಡಮ್,
ಅಲ್ಲ
2 ವರ್ಷ ಆಗಿದೆ.
2 ವರ್ಷ ಆಗಿದೆ ಮೇಡಮ್.
ಅಲ್ಲ, ನೀವೆಲ್ಲ ಸರ್ ಬಿನ್ನು ಬಿಡಿ
ಅದು ಇರುತ್ತಾ ಮೇಡಮ್?
ವರ್ಷ ವರ್ಷ ಕೊಡಕ್ಕಾಗತ್ತಾ
ಸರ್, ಬಿನ್ನು ಬಿಟ್ಬಿಡಿ. ಮನೆಯಲ್ಲಿ
ಸಪರೇಟ್ ಕಸ ಸಪರೇಟ್
ಸರ್? ವರ್ಷ ಅಲ್ಲ, ವರ್ಷ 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 ಕೊಡಕ್ಕಾಗತ್ತಾ?
ಎರಡು ಡಬ್ಬಗಳು ಇಟ್ಕೊಂಡು ಸಪ್ರೇಟ್ ಮಾಡ್ಬೇಕು.
ಒಂದು ಇವರೇ ಗಾಡಿಯಲ್ಲಿ
ಒಂಟೆ ಅದು
ಸರ್. ಅವ್ರೇನ್ ಹೇಳ್ತಾರಂದ್ರೆ
ಬರ್ತಾರೆ, ಡಿವೈಡ್ ಮಾಡಕ್ ಹೇಳ್ತಾರೆ.
ಸೋರ್ಸ್ ಕೂಡ
ಇವ್ರ ಡ್ರೈವರ್ ಬರ್ತಾರೆ, ನನ್ನ ಮನೆ ಹತ್ರ ಬರ್ತಾರೆ, ಕಲಿ ಡಿವೈಡ್ ಮಾಡಕ್ ಹೇಳ್ತಾರೆ.
ಕಾಂಪ್ಲಿಮೆಂಟರಿ ಟೈಪ್ ಅದು.
ಡಿವೈಡ್ ಮಾಡಕ್ಕೆ ಭಯ ಪಟ್ಕೊಂಡು ಜನ ಬಂದು ಅಲ್ಲಲ್ಲಿ ಮನೇಲಿ ಇಟ್ಟಿದ್ದಾರೆ. ಅವರು ಒಂದು ಪ್ಲಾಸ್ಟಿಕ್ ಬಂದು ಕೈಯಲ್ಲಿ ತೆಗೆದ್ಬಿಟ್ಟು ಕೊಡ್ಬೇಕಂದ್ರೆ ಹಿಂಗ್ ಒಂದು ಒಂದು ತೆಗೆದ್ಬಿಟ್ಟು ಕೊಡಕ್ಕಾಗತ್ತಾ
ಸರ್, ಒಂದೊಂದಾಗಿ ತೆಗಿಯೋದ್ ಬೇಡ
ಅಲ್ಲ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಅಲ್ಲ,
ಸರ್? ಹೇಳ್ತಾರೆ, ತಗೊಳ್ತಾರೆ. ಇಲ್ಲ ಕೇಳಿ, ಎಲ್ಲಿದ್ದಾರೆ ಎದುರುಗಡೆ ಅಲ್ಲಿದ್ದಾರೆ ಕೇಳಮ್ಮ.
ಒಂದೊಂದಾಗಿ ತಗೊಳೋದಲ್ಲ ಸರ್.
ನೀವು
ಇವಾಗ ನಾವೇನ್ ಹೇಳ್ತೀವಂದ್ರೆ
ನೀವು ಫೀಲ್ಡ್ಗೆ ಹೋಗ್ತೀವಿ,
ಎವಿಡೆನ್ಸ್ ಅಲ್ಲೇ ಕೊಡ್ತೀನಿ ನೋಡಮ್ಮ,
ಬರೀ
ಎಲ್ಲಿರ್ತೀವಿ ಫೀಲ್ಡ್ಗೆ
ಅಲ್ಲಿದ್ದಾರೆ ನೋಡಮ್ಮ.
ಪ್ಲಾಸ್ಟಿಕ್
ಸರ್? ಅವ್ರು ನಾವು ಹೇಳ್ತಾ ಇರೋದಂದ್ರೆ ನಾವು ಹೋದಾಗ ಮಾಡೋದು ಅವ್ರ
ಸರ್, ಫೀಡ್ಬ್ಯಾಕ್ ಅವರೇ ಹೇಳ್ತಾರೆ, ಏನೋ ನಾನು ತಗೊಳಲ್ಲ, ತೆಗಿಯಲ್ಲ, ನಾನು ಏನು ಮಾಡಕ್ ಹೋಗ್ಬೇಡ ನೀವು.
ಏನಪ್ಪ?
ಬರೇ ಇದು ಮಾತ್ರ ನನ್ ಮನೆ ಎದುರುಗಡೆ ಬರ್ತಾರೆ, ಕೇಳಿ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಆ ತರ ಇಲ್ಲ ಸರ್.
ಆ ಥರ ನಾವು ಇಲ್ಲ.
ಯಾರಿಗೂ ನಾವ್ ಆತರ
ಡೈರೆಕ್ಷನ್ ಕೊಟ್ಟಿದ್ದೀನಿ ಹೇಳ್ತಾರೆ. ಯಾರು ಕೊಟ್ಟಿದ್ರು ಡೈರೆಕ್ಷನ್?
ಅಷ್ಟೇ ಮೇಡಮ್. ಅವರು ಒಂದೇ ಬಾಕ್ಸ್ ಕೊಡೋದಲ್ಲ, ಇಲ್ಲ.
ಸಗ್ರಿಗೇಷನ್ ಮನೆಯಲ್ಲೇ ಮಾಡ್ಬೇಕು ಸರ್.
ಇವಾಗ ನಾವು ಹೇಳ್ತೀವಂದ್ರೆ ಅವರು ಬಂದು ಎರಡು ಬಾಕ್ಸ್ ಇಟ್ಕೊಳ್ಳಲ್ಲ ಸರ್.
ಮನೆಯಲ್ಲೇ ಸಗ್ರಿಗೇಷನ್ ಮಾಡ್ಕೊಡ್ಬೇಕು. ಬೇಕಂದ್ರೆ ಅವ್ರು ಹೆಲ್ಪ್ ಮಾಡ್ತಾರೆ ಆ ಟೈಮಲ್ಲಿ. ನಾನು.